ಹಾಯ್ ಎಲ್ರಿಗೂ, ನಾನು ನಿಮ್ಮ Gubbi ಹುಡುಗಿ Khushi. ನಾವಿವತ್ತು ತುಮಕೂರಿಗೆ ಶಾಪಿಂಗ್ ಹೋಗ್ತಾ ಇದ್ದೀವಿ, ನಾನು ನನ್ನ ಫ್ರೆಂಡು. ಸೊ ಚಿಕ್ಕ ಪುಟ್ಟ ಶಾಪಿಂಗ್ ಅಷ್ಟೇ. ಏನಕ್ಕೆ ಅಂತ ಅಂದರೆ, ಹೆಂಗಿದೆ ಎಕ್ಸೈಟ್ಮೆಂಟು?
ಏ ಥೂ, ನೀನು ತೆಗಿಯಮ್ಮ ನೀನು.
ಏನು ತೆಗೀಲೆ? ತೆಗಿತಾ ಇದ್ದೀನಲ್ಲೇ.
ನೋಡಿ ಎಷ್ಟಿದೆ ಸಾಕಲ್ಲ ಉದ್ದ?
ಕಲರ್ ಬೇರೆ ತೆಗ್ಸು.
ಅಲ್ಲ ಉದ್ದ.
ಹಾಂ ಹಾಂ ಆಗುತ್ತಲ್ಲ, ಮಂಡಿಯಿಂದ ಕೆಳಗಡೆ ಐತೆ.
ಸರ್ ಇದೇನು ಟಾಪಾ? ಇದು ಎರಡಿದೆಯಾ? ಹ್ಞೂ ಬೇಡ.
ಚೆನ್ನಾಗಿಲ್ವೇನೆ ಅದು? ಪ್ರೇಮ ಕಲ್ಸು ಒಂದ್ಸರಿ ನೋಡಿ, ತೆಗ್ದು ಒಂದ್ಸರಿ.
ಇದೊಂದು ಇದೊಂದು ಇದು ನೋಡೆ, ಇದು ಪ್ಯಾಟರ್ನ್ ಇಷ್ಟ ಆಯ್ತು.
ಇವಳು ನೋಡ್ರಿ ಕೋಪ ಮಾಡ್ಕೊಂಡವಳೆ ವಿಡಿಯೋ ಮಾಡ್ತೀವಿ ಅಂತ. ಏನು ಹುಡುಗಿ ಆಗೋಳು ಗೊತ್ತಿಲ್ಲ ನನಗೆ.
ಓಯ್ ಇದನ್ನ ಹೇಳಿದೀನಿ ಗೊತ್ತವಳಿಗೆ.
ನೋಡಿ, MG ರೋಡಲ್ಲಿ ನಾಯಿ ಥರ ಸುತ್ತಾಡ್ತಾ ಇದ್ದೀವಿ ಬಿಸಿಲಲ್ಲಿ.
ಸುತ್ತ
ತಲೆನೋವು ಬರೋದೊಂದು ಕಮ್ಮಿ ಐತೆ. ಎಲ್ಲೂ ಬಟ್ಟೆ ನಮಗೆ ಸಿಗ್ತಾ ಇಲ್ಲ ನೀಟಾಗೆ. ನೋಡೋಣ, ಬಟ್ಟೆ ಅರಸಿ ಹೋಗೋಣ.
ಇಂಥವೆಲ್ಲ ಹಾಕಕ್ಕೆ ಅದೃಷ್ಟ ಮಾಡ್ತೀನಿ. ಉದ್ದ ಇದ್ದು ಉದ್ದ ಇದ್ದರು ಅದೃಷ್ಟ
ಚೆನ್ನಾಯ್ತಲ್ಲ ಇದು? ಈ ಡ್ರೆಸ್ ಚೆನ್ನಾಗೈತೆ. ಚೆನ್ನಾಗಾಯ್ತಾ? ಇಷ್ಟ ಆಯ್ತಾ ನಿಂಗೆ?
ಲೆಂತ್ ನೋಡು.
ಕರೆಕ್ಟಾಗಿ ಐತೆ ಬಿಡಕ್ಷು.
ಅಷ್ಟೇ ಬರೋದಕ್ಕ, ಅದಕ್ಕಿಂತ ಜೀನ್ಸ್ ಟಾಪ್ ಬರುತ್ತೆ ಅಷ್ಟೇ ನಿಮಗೆ. ಅದಕ್ಕಿಂತ ಚಿಕ್ಕದು ಲೆಂತ್ ಬೇಕಂದರೆ ವೆಸ್ಟರ್ನ್ ಟಾಪ್ ಯುನಿಸೆಕ್ಸಲ್ಲೇ ಬರೋದು.
ಮಿರರ್ ಇದೆಯಾ?
ಇಲ್ಲೈತೆ ಬರೇ.
ಅದು ಇಷ್ಟೇ ಐತೆ ಸಾಕು.
ಚೆನ್ನಾಯ್ತಾ?
ಡಿಸ್ಪ್ಲೇ ನೋಡಿ ಅಂತ ಹೇಳ್ತಾರೆ. ಈ ಕಡೆ ಇದಾಗುತ್ತೆ ಕಣ.
ಇಲ್ಲ, ಡಿಸ್ಪ್ಲೇ
ಶಾರ್ಟ್ ಐತೆ ಅಂತ ಕೆಳಗಡೆ ಬರುತ್ತಲ್ಲ ಶಾರ್ಟ್. ಹಾಂ, ಇವಾಗ ಒಂದು ಇಲ್ಲಿ ಏ ಈ ಥರದ್ದಲ್ವೇನೆ ತಗೊಂಡಿರೋದು?
ಸೈಕಲ್ ಗ್ಯಾಪಲ್ಲಿ ತೋರ್ತಾಳೆ, ಸೈಕಲ್ ಗ್ಯಾಪಲ್ಲಿ ತೋರ್ತಾಳೆ ನೋಡು.
ಚೆನ್ನಾಗೈತೆ. ಇವಳಿಗೆ ತೋರಿಸೆ, ಅವಳು ಆ ಥರ ತೋರಿಸಿ ನೋಡೆ ಅಕ್ಷು, ಅವಳು ತಾಂಡಿದ್ದಾಳಲ್ಲ ಅದು.
ಇದಾ
850 ಸ್ಟಾರ್ಟಿಂಗ್ ರೇಟ್
ಹ್ಞೂ,
ಏ ನೋಡ್ದೆ
ಆಗುತ್ತೆ. ಎಲ್ಲ ಬೇರೆ ಬೇರೆ ರೇಟ್ ಅಕ್ಕ.
850 ಸ್ಟಾರ್ಟಿಂಗ್. ಯಾವುದು ಅಡ್ಜಸ್ಟ್ ಆಗ್ತಿಲ್ಲ,
ನಮ್ಮ ಹತ್ರ ಬಜೆಟ್ ಇರೋದೇ ಕಮ್ಮಿ, ಅಂಥದ್ರಲ್ಲಿ ಎಲ್ಲ 1000 ಮೇಲೆ ತೋರ್ಸೋಕೆ ಕರ್ಕೊಂಬರ್ತಾವಳೆ. ಅದು ಯಾವತ್ತು ಕೊಡಿಸ್ತಾಳೋ ಗೊತ್ತಿಲ್ಲ, ನೋಡೋಣ.
ಕೊಡಿಸ್ತಾ ಗೊತ್ತಿಲ್ಲ.
ಎಷ್ಟೆಷ್ಟಕ್ಕೆ ತಗೊಂಡ್ವಿ ಅಂತ ಸಹ ಹೇಳ್ತೀವಿ. ಹಾಂ,
ಇನ್ನು ಹುಡ್ಕೋದ್ರಲ್ಲೇ ಇದ್ದೀವಿ, ನೋಡೋಣ ಎಲ್ಲಿ ಅಡ್ಜಸ್ಟ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ, ನೋಡುವ.
ಸಿಗುತ್ತೇನೋ ಅಂತ. ಇವೆ ಅಲ್ಲನೇ
50 ರೂಪಾಯಿ ಕಬಾಬು, 50 ರೂಪಾಯಿ ಬಿರಿಯಾನಿ, 50 ರೂಪಾಯಿ ಎಗ್ ರೈಸು, 50 ರೂಪಾಯಿ ಜ್ಯೂಸು, ಅನ್ಲಿಮಿಟೆಡ್.
ಹೋಗ್ತಾ ಇದ್ದೀವಿ. ಕೇಳ್ರಿ ಹೇಳ್ತಾವಳೆ. 50 ರೂಪಾಯಿ ಎಗ್ ರೈಸ್ ಯಾವ್ದನ್ನ ತಗೊಳ್ರಿ 50 ರೂಪಾಯಿ. ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ ಸದ್ಯಕ್ಕೆ. ನಮಗೆ ಹೊಟ್ಟೆ ಕರ ಕರ ಅದೇನೋ ತುಪ್ಪ ಜಲಿ ಜಲಿ ಅಂತಾರಲ್ಲ ಹಂಗೆ ಆಗ್ತೈತೆ. ಫಸ್ಟ್ ಊಟ ಮಾಡ್ಕೊಂಬಿಟ್ಟು ಆಮೇಲೆ ತಿರ್ಗಾಡೋಣ ಅಂತ ಹೋಗ್ತಾ ಇದ್ದೀವಿ ಇವಾಗ.
ನಾನು ನೀವು ಏನಾರ ಮಾಡ್ಕೊಳ್ರಿ, ನಾನು ಇನ್ನು ಮನೆ
ಬಿರಿಯಾನಿ ತಿನ್ಬಿಟ್ಟು ಮನೆ ಕತಿಯಲ್ಲೇ.
ಮನೆ ಕಂಬಿಡ್ತಾಳೆ ಇಲ್ಲೇ ಎಲ್ಲಾದ್ರೂ ಜಾಗ ಸಿಕ್ಕಿದ್ರೆ.
ಏನಾರ
ಅಂತೂ ಇಂತೂ ಬಟ್ಟೆ ಸಿಕ್ತು, ಬಟ್ ಅದರಲ್ಲೂ ಆಲ್ಟ್ರೇಷನ್ ಮಾಡಿಸ್ಬೇಕು. ಟ್ರೈ ಮಾಡ್ತಿದ್ದಾಳೆ, ಇಷ್ಟ ಆಯ್ತಂತೆ, ನೋಡೋಣ ತಗೋತಾಳೋ ಇಲ್ವೋ ಅಂತ. ಬೇಗ ತಗೊಂಬಿಟ್ರೆ ಊಟ ಮಾಡೋಕ್ಕಾದ್ರೂ ಹೋಗೋದತ್ತಾಗೆ ಅಂತ ನಮ್ಮ ಚಿಂತೆ.
ಲಾಗ್ ಮಾಡ್ತಾವ ತಿಕ್ಲು. ದೇವರೇ ಕಾಪಾಡಬೇಕು.
ಆಯ್ತೇನೆ ಶಾಪಿಂಗ್ ಆಯ್ತೇನೆ?
ಫೈನಲಿ ಬಾರ್ಗಿನ್ ಮಾಡಿ ಒಂದು ಚಾಯ್ಸ್ ಮಾಡಿದ್ವಿ.
1000 ಮೇಲಿತ್ತು, ಅದನ್ನ ಎಷ್ಟಕ್ಕೆ ಬಾರ್ಗಿನ್ ಮಾಡಿಸಿದೀವಿ ಅಂತಂದರೆ ಫುಲ್ ಶಾಕ್ ಆಗೋರು ಇವರು.
ಪ್ರೈಸ್ ಮಾತ್ರ ಹೇಳಲ್ಲ.
ಏನು ಇಂಥ ಜಿಪ್ನೂರು ಬಂದರೆ ನಮ್ಮ ಅಂಗಡಿಗೆ ಎಷ್ಟು ಇದಾಗಲ್ಲ ಅನ್ನೋಷ್ಟು ಬೈಕೊಂಬಿಟ್ಟಿದ್ದಾರೆ ಅನ್ಸುತ್ತೆ ನಮ್ಮನ್ನು.
ಇಲ್ಲ, ಹಂಗೇನಿಲ್ಲ,
ಈಗ ಊಟ ಹೊಡಿಯೋಕೆ ಹೋಯ್ತೀವಿ,
ಊಟ ಹೊಡಿಯಕ್ ಹೋಗ್ತೀವಿ.
ಸಾಕಾಯತೆ MG ರೋಡೆಲ್ಲ ತಿರುಗಿ.
ಬ್ಯಾಗ್ ಇತ್ತಲ್ಲ, ಅಲ್ಲೇ ಇಟ್ಕೊಡ್ಬೇಕು.
ತಡಿ ಕಾರ್ಡ್, ಮತ್ತೆ ಬನ್ನಿ ಏನಾದ್ರು ಬೇಕು ಅಂದ್ರೆ ಕಳ್ಸಿ.
Thanks.
ನೋಡಿ ನಮ್ಮಂಥವ್ರನ್ನೂ ಮತ್ತೆ ಬನ್ನಿ ಅಂತ ಕರೀತಾ ಇದ್ದಾರೆ.
ಬಾರ್ಗಿನ್ ಮಾಡಿದ್ರು ಮತ್ತೆ ಬನ್ನಿ ಅಂತ ಕರೀತಾವ್ರೆ ನೋಡಿ.
Thank you.
ಕೆಲವು ಅಂಗಡಿಗಳಲ್ಲಿ ಬಾರ್ಗಿನ್ ಮಾಡಿದ ತಕ್ಷಣನೇ ಅವಳೆ ಏನು ಇದ್ರ ತರ ಮಾಡ್ತಿರ್ತಾರೆ, ಕೊಡೋದಿಲ್ಲ.
ಅಲ್ಲ ಬಾರ್ಗಿನ್ ಇಷ್ಟಕ್ಕೂ ಕೊಡೋದೇ ಇಲ್ಲ ಕಣಪ್ಪ. Thank you so much ಕೊಟ್ಟಿದ್ದಕ್ಕೆ.
ಆಮೇಲೆ ತುಂಬಾ ಬಿರಿಯಾನಿ ಒಂದು ಎಗ್ ರೈಸ್.
ಕಬಾಬ್ ಕಬಾಬ್ 50 ರೂಪಾಯಿಗ ಕೊಡ್ತಾರಂತ.
ಏನಂತೆ ಅಕ್ಷ, 50 ರೂಪಾಯಿ ಕಬಾಬ್ ಕೊಡ್ತಾರಂತ?
ಹಾ, ಕೊಡ್ತಾರಂತ. 200 ರೂಪಾಯಿ ಆಗುತ್ತೆ, 50 ರೂಪಾಯಿ ಕಬಾಬ್ ಹಾಕ್ಸ್ತೀನಿ.
ಹಾಕ್ದ್ಯಾ? ತಗ ನನಗೆ 100 ರೂಪಾಯಿ. ಓ ನೋಡಿ ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಬಿರಿಯಾನಿ, ವೆಜ್ಜು ಎಲ್ಲ, ನಾನ್ ವೆಜ್ಜು ವೆಜ್ಜು ಎಲ್ಲ ಸಿಗುತ್ತೆ. ಇವಳು ಸೈಡಾಗಿ ನಿಂತವಳೆ. ಹೆಂಗಿದೆ ಬಿರಿಯಾನಿ ಕುಸ್ಮಾಜಿ? ಅವಳ ಸ್ಪೇಸ್ ಎಕ್ಸ್ಪ್ರೆಷನ್ ಅಲ್ಲೇ ಗೊತ್ತಾಗ್ತಿದೆ. ಹಲೋ, ಹೆಂಗಿದ್ಯಾ ಬಿರಿಯಾನಿ? ತಿಂದಿಲ್ವ ಇನ್ನ? ಹೋಟೆಲ್ ಬಸ್ ಸ್ಟ್ಯಾಂಡ್ ಹತ್ರ, ಬಸ್ ಸ್ಟ್ಯಾಂಡ್ ಮೇಲ್ಗಡೆ ಸಖತ್ತಾಗೈತೆ ನೋಡೋಣ.
ಹೆಂಗೈತೆ? ಚೆನ್ನಾಯ್ತಾ?
ಓಕೆ ಓಕೆ ಆಗೈತೆ. ಬಟ್ ಹೊಟ್ಟೆ ತುಂಬಿಸ್ಕೊಬೋದು. 50 ರೂಪಾಯಿಗೆ ಯಾರು ತಾನೇ ಕೊಡ್ತಾರೆ ಬಿರಿಯಾನಿನ? ಸೊ ಎಂಥ ಬಡವರು ಸಹ ತಿನ್ಬೋದು ಅಂತ ನನಗೆ ಅನಿಸುತ್ತೆ. ಬನ್ರಿ, ಎಲ್ಲ ಬಿರಿಯಾನಿ ತಿನ್ರಿ, ಈ ಹೋಟ್ಲ ಉದ್ಧಾರ ಮಾಡ್ರಿ.
ನಮ್ ತುಮಕೂರು ಸ್ವಲ್ಪ ಉದ್ದಾರ ಆಗ್ಲಿ.
ಅಕ್ಷು, ಹಿಂದೆ ತಿರ್ಗೆ, ಚೆನ್ನಾಗಿ ಕಾಣಿಸ್ತಿದ್ದಾಳ? ಕುಸ್ಮಾಜಿ ಹೆಂಗ್ ಕಾಣಿಸ್ತಿದ್ದಾಳೆ? ಸೂಪರಾ?
ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಚೆನ್ನಾಗೈತೆ, ಚೆನ್ನಾಗೈತೆ.
ಇದೇ ಥರ ವೀಡಿಯೋಸ್ನ ಮಾಡ್ತೀನಿ.
ಇವಳು ಕಮ್ಮಿ ಮಾತಾಡ್ತಾಳೆ, ನಾನು ಜಾಸ್ತಿ ಮಾತಾಡ್ತೀನಿ.
Thank you so much.
ಇವಳು ಮಾತು ಏನೋ ಮಾತು.
ಮಾತೇನಿಲ್ಲ, ಒಂದೇ ಸರಿಗೆ ಎತ್ತಬೇಕು.
ಎಲ್ರು ಜ್ಯೂಸ್ ಕುಡಿಯೋಣ ಬನ್ನಿ.
ಹಂಗ್ ಕುಡಿಯಲ್ಲ.
ಇವ್ರು ಅಲ್ಲೇ ಕೂತಿದ್ದಾರೆ, ಇವ್ರು ಇನ್ನ ಕುಡಿತಾ ಇದ್ದಾರೆ.
ಕೈ
ನಾ ಇನ್ನ ಖಾಲಿನೇ ಮಾಡಿಲ್ಲ.
ಮೇಲೆಲ್ಲ.
ನೋಡಿ, ಎಲ್ಲ ಚೆಲ್ಲಿದಾಳೆ, ಇವಳೇ ಚೆಲ್ಲಿರೋದು, ಮನೆಯವರೆಲ್ಲ ಚೆಲ್ಲಿದ್ದಾರೆ.
ಕೋಮಲ್ ಕೋಮಲ್ ಹೇಳ್ತಾನಲ್ಲ, ಅದು ಜಾಸ್ತಿ ಮಾತಾಡ್ತಾರೆ, ಇವ್ರು ಕಮ್ಮಿ.